ಹಲೋ, ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ. ಹಾಗೆ ಬಂದು ಇವತ್ತು ಬೆಳಿಗ್ಗೆನೇ ಬ್ಲಾಗ್ ಮಾಡ್ತಾಯಿದ್ದೀನಿ. ಟೈಮ್ ಎಷ್ಟು ಅಂತಂತಂದರೆ ನೀವು ನಂಬ್ತೀರಾ ಬಿಡ್ತೀರಾ, ಟೈಮ್ ಬಂದು 5 ಗಂಟೆ ಆಗಿದೆ. ಆಲ್ಮೋಸ್ಟು ನಾನು 4 ಗಂಟೆಗೆ ಎದ್ದು ರೆಡಿ ಇದೆ. ಆಲ್ಮೋಸ್ಟು ಒಂದು ಹೋಗೋ ಪ್ಲ್ಯಾನಿಂಗೇ ಇತ್ತಿಲ್ಲ, ಇದ್ದಕ್ಕಿದ್ದಂಗೆ ಪ್ಲ್ಯಾನಿಂಗ್ ಆಯಿತು ಹೋಗಲಿಕ್ಕೆ. ನಮ್ಮ ಮನೆ ದೇವರು ನಂಜುಂಡೇಶ್ವರಂಗೆ ಹೊರಡ್ತಾ ಇದ್ದೀವಿ, ಹೋಗ್ತಾ ಇದ್ದೀವಿ. ನನಗೆ ತೀರಾ ತಲೆನೋವು ಇರೋದ್ರಿಂದ ಪಂಚಮುಡಿ ಕೊಟ್ಟು ಪೂಜೆ ಮಾಡಿಸ್ಕೊಂಬರೋಣ ಅಂತ ಹೋಗ್ತಾ ಇದ್ದೀವಿ. ಆಲ್ಮೋಸ್ಟ್ ಟೈಮ್ ಆಗಲೇ 5:10 ಆಯಿತು. ನಾನು 4 ಗಂಟೆಗೆ ಎದ್ದು ಎಲ್ಲ ರೆಡಿ ಮಾಡಿದೆ. ಆಲ್ಮೋಸ್ಟು ರಾತ್ರಿ ಅದೇ ನಮಗೆ ನಾವು ಪ್ಲ್ಯಾನಿಂಗ್ ಇತ್ತಿಲ್ಲ, ಇದ್ದಕ್ಕಿದ್ದಂಗೆ ಹೊರಟ್ವಿ. ಹಾಗೆ ನೈಟೆಲ್ಲ ಕೆಲಸ ಮಾಡೋಕ್ಕೆ ದೇವ್ರಿಗೆ ಹೂವು ಕೂಡ ತರಲಿಲ್ಲ. ಹಾಗೆ ದೇವ್ರಿಗೆ ಪೂಜೆ ಮಾಡಿದೆ. ಬರ್ತಾ ತರೋಣ ಅಂತ ಅಂದ್ಬಿಟ್ಟು ರೆಡಿಯಾಗಿದ್ದೀವಿ. ಇವಾಗ ಹೊರಡ್ತಾ ಇದ್ದೀವಿ. ನಾನು, ನಮ್ಮಮ್ಮ, ನನ್ನ ಮಗಳು 3 ಜನನೂ ಹೋಗ್ತಾ ಇದ್ದೀವಿ. ಇಲ್ಲಿಂದ ಇನ್ನು ನಮ್ಮ ಮೈಸೂರಿಂದ ಅಲ್ಲಿಗೆ 35 ಕಿಲೋಮೀಟ್ರ್ ಆಗುತ್ತೆ ನಂಜನಗೂಡಿಗೆ. ಬೆಳಗ್ಗೆನೇ ಪ್ರಯಾಣ, ಬೇಗನೆ ಹೋದರೆ ರಶ್ ಇರಲ್ಲ. ಹಾಗಾಗಿ ಪಂಚಮುಡಿ ಕೊಟ್ಟು ಅಲ್ಲೇ ಸ್ನಾನ, ಆಲ್ಮೋಸ್ಟ್ ನಾನು ಮನೇಲೆ ಸ್ನಾನ ಮುಗಿಸ್ಕೊಂಡಿದ್ದೀನಿ. ಮನೆಗೆ ದೀಪ ಹಚ್ಚೆಲ್ಲ ರೆಡಿಯಾಗಿದ್ದೀನಿ. ಅಲ್ಲಿ ಹೋಗಿ ಒಂದ್ಸರಿ ಸ್ನಾನ ಮಾಡಿ ಪಂಚಮುಡಿ ಕೊಡಬೇಕಲ್ಲ, ಹಾಗಾಗಿ ಅಲ್ಲೇ ಸ್ನಾನ ಮಾಡಿ ಎಲ್ಲ ಬಟ್ಟೆ ಎಲ್ಲ ಪ್ಯಾಕ್ ಆಗಿದೆ, ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ವಿ. ಅದೆಲ್ಲ ದಿಢೀರ್ನಂತ ಪ್ಲ್ಯಾನ್ ಆಗಿದ್ದು, ಹೋಗಬೇಕು ಅಂದ್ಕೊಂಡು ಎಸ್ಟಿಮೇಟಲ್ಲಿ ಇದ್ದಿಲ್ಲ. ನಾನು ತುಂಬ ದಿನವೇ ಆಗಿತ್ತು ಹೋಗಿ. ಆಲ್ಮೋಸ್ಟ್ ಇಲ್ಲಾಂದರೆ ವರ್ಷಕ್ಕೆ ಒಂದು 4 ಸಲ 5 ಸಲಿನಾದ್ರು ನಾನು ಹೋಗಿ ಬರ್ತಾ ಇರ್ತೀನಿ. ನನಗೆ ಹೋಗ್ಬೇಕು ಅನಿಸ್ಬಿಟ್ರೆ ಹೊರಟ್ಬಿಡ್ತೀನಿ ನಂಜನಗೂಡಿಗೆ. ಇಷ್ಟು ಹತ್ತಿರ ಇದ್ರೂ ಆಲ್ಮೋಸ್ಟ್ ಇತ್ತೀಚೆಗೆ ಏನೋ ಅನಿವಾರ್ಯತೆ ಕಾರಣಗಳಿಂದಾಗಿ ಅಲ್ಲಿಗೆ ಹೋಗೋಕ್ಕಾಗಿಲ್ಲ. ತೀರಾ ನನಗೆ ಹುಷಾರಿಲ್ಲದ ಕಾರಣ ನಮ್ಮಮ್ಮ ಕರ್ಕೊಂಡು ಹೋಗ್ತಾ ಇದ್ದಾರೆ. ಏಕೆಂದರೆ ನನಗೆ ಅರ್ಧ ತಲೆನೋವೆಲ್ಲ ಬರ್ತಾಯಿತ್ತು, ಅದಕ್ಕೆ ಪಂಚಮುಡಿ ಕೊಡಿಸಿ ಪೂಜೆ ಮಾಡಿಸ್ಕೊಂಬರೋಣ ಅಂತ ಮನೆ ದೇವರಿಗೆ ಹೋಗ್ತಾಯಿದ್ದೀವಿ. ಯಾಕಂದರೆ ಈ ಸೈಡ್ ಇದೆಯಲ್ಲ, ಅದು ಎಷ್ಟು ನಾವು ಡಾಕ್ಟ್ರ್ ಹತ್ರ ತೋರಿಸಿದ್ರು ನನಗೆ ಕಡಿಮೆನೇ ಆಗ್ತಾಯಿಲ್ಲ, ಜಾಸ್ತಿನೇ ದಿನ ದಿನ ಜಾಸ್ತಿ ಆಗ್ತೈತೆ. ಅದಕ್ಕೆ ದೇವಸ್ಥಾನ ಪಂಚಮುಡಿ ಕೊಡಿಸಿ ಏನಾದ್ರು ನನಗಿಷ್ಟವಾದದ್ದು ಏನಾದ್ರೂ ಅಲ್ಲೇ ತರಕಾರಿನ ನಾನು ತುಂಬ ಇಷ್ಟಪಡೋವಂಥ ತರಕಾರಿನ ಅಲ್ಲಿ ಬಿಟ್ಟು ಬರೋಣ ಅಂತ ಹೋಗ್ತಾಯಿದ್ದೀನಿ. ಯಾಕಂದರೆ ಅರ್ಧ ತಲೆನೋವು ಬಂದರೆ ನಾವೇನಾದ್ರು ಇಷ್ಟಪಡೋವಂಥ ತರಕಾರಿನೇ ಬಿಟ್ಬಿಟ್ಟು ಬಂದರೆ ತುಂಬಾ ಒಳ್ಳೆಯದಾಗುತ್ತೆ. ಅದಕ್ಕಾಗಿ ಹೊರಟಿದ್ವಿ. ಆಲ್ಮೋಸ್ಟ್ ಅಲ್ಲಿ ಪೂಜೆ ಮಾಡಿಸ್ಕೊಂಬರೋಣ ಅಂತ ಮನೆ ದೇವ್ರಿಗೆ ಹೊರಟಿದ್ವಿ. ಬನ್ನಿ
ಫ್ರೆಂಡ್ಸ್, ಹಾಗೆ ಮನೆ ಬಿಟ್ವಿ. ಇವಾಗ ಆಟೋದಲ್ಲಿ ಹೋಗ್ತಾಯಿದ್ವಿ. ಆಟೋ ಮಾಡ್ಕೊಂಡು ಹೋಗಿದ್ವಿ ನಾವು. ಬೆಳಿಗ್ಗೆನ ಜಾವದೆಲ್ಲ ಹೋದ್ವಿ. ಅಲ್ಲಿ ಹೋಗಿ ನಾವು ರೆಡಿನೂ ಆದ್ವಿ. ಸ್ನಾನ ಗೀನ ಅಲ್ಲೇ ಮುಗಿಸ್ಕೊಂಡು ಪಂಚಮುಡಿ ಕೊಟ್ಟು ಸ್ನಾನ ಮಾಡಿಕೊಂಡು, ಒಳಲ್ಲಿ ತುಂಬ ಚಳಿ ಅಂದರೆ ಸಿಕ್ಕಾಪಟ್ಟೆ ಚಳಿ, ಮಳೆ ಹನಿ ಆಗ್ತಾಯಿತ್ತು. ಅಲ್ಲೇ ಎಲ್ಲ ಡ್ರೆಸ್ಸೆಲ್ಲ ಚೇಂಜ್ ಮಾಡಿಕೊಂಡು ಸ್ನಾನ ಮಾಡಿ ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ದೇವಸ್ಥಾನದ ಹತ್ರ ಹೊರಡ್ತಾ ಗರ್ಭಗುಡಿ ಹತ್ರ ಹೋಗ್ತಾಯಿದ್ವಿ. ಆಟೋದಲ್ಲೇ ಹೋದ್ವಿ ನಾವು, ನಡ್ಕೊಂಡೇನು ಹೋಗಲಿಲ್ಲ. ಅಲ್ಲಿಂದ ದೇವ್ರ ದರ್ಶನ ಒಳಗೆ ಹೋದ್ವಿ. ಒಳಗೆ ಹೋಗಿ ತುಂಬ ಚೆನ್ನಾಗಿ ತುಂಬ ಚೆನ್ನಾಗಿ ದೇವ್ರ ದರ್ಶನ ಅಂತೂ ಆಯಿತು. ಮತ್ತು ಹಾಗೆ ನನ್ನ ಒಂದು ಏನಾದರೂ ಫೇವ್ರೇಟ್ ತರಕಾರಿನ ಅಲ್ಲಿ ಬಿಡಬೇಕು ಅಂತ ನನ್ನ ಒಂದು ಫೇವ್ರೇಟ್ ತರಕಾರಿ ಇಷ್ಟಪಡೋವಂಥ, ತುಂಬ ಇಷ್ಟಪಡೋವಂಥ ತರಕಾರಿನ ಹೆಸ್ರು ಹೇಳಿ ಅಲ್ಲಿ ಬಿಟ್ಟೆ ನಾನು ಅಂತ. ಯಾಕಂದರೆ ನಂಗೆ ತುಂಬಾ ತಲೆ ಪೇಯ್ನ್ ಜಾಸ್ತಿ ಆಗಿಬಿಟ್ಟಿತ್ತು. ಆ ಮೊಬೈಲ್ ನೋಡೋದಾಗಲಿ ಇದಾಗ್ತಿತ್ತಿಲ್ಲ. ಹೆಡ್ ಪೇಯ್ನ್ ಬಂದರೆ ತುಂಬಾ ಕಷ್ಟ. ಏನಕ್ಕೆ ಆ ಥರ ಬರ್ತಾಯಿದೆ ಅಂತ ಗೊತ್ತಾಗ್ತಾಯಿಲ್ಲ. ಆದರೆ ನೋಡೋಣ, ಡಾಕ್ಟ್ರ್ ಹತ್ರ ಒಂದು ಸರಿ ತೋರಿಸಿದ್ವಿ. ಆದರೂ ಇಲ್ಲಿ ಬಂದು ಪಂಚಮುಡಿ ಕೊಟ್ಟು ದೇವ್ರ ಹತ್ರ ಹರಸ್ಕೊಂಡಿದ್ದೀನಿ, ಒಂದು ಒಳ್ಳೇದಾಗಲಿ ಅಂತ ಅಂದ್ಕೊಂಡು. ನನಗೆ ಒಂದು ನೆಮ್ಮದಿ ಕೊಡುವಂಥ ಜಾಗ. ನಾನು ಚಿಕ್ಕ ವಯಸ್ಸಿಂದ ನಾನು ನನ್ನ ಮಗಳು ನಂಜುಂಡೇಶ್ವರನ ಹೊಲದಿಂದ ಹುಟ್ಟಿರೋ ಅಂತಲೇ ಇಬ್ಬರು. ನನಗೆ ನಂಜುಂಡೇಶ್ವರ ಅಂದರೆ ಅಲ್ಲಿಗೆ ಹೋಗಿ ಬಂದರೆ ನನ್ನ ಎಲ್ಲ ವ್ಯವಹಾರಗಳು ಒಂದು ಸಕ್ಸಸ್ ಅಂತಲೇ ಅನ್ಬೋದು. ನನಗೆ ಒಂದು ಏನೇ ಒಂದು ಅಡ್ಡಿ ಆತಂಕಗಳು ಏನೇ ಇದ್ರೂ ಒಂದು ಸಕ್ಸಸ್ ಕೊಡುವಂಥ ಪ್ಲೇಸ್ ಇದು. ಮತ್ತು ಹಾಗೆ ಬಂದು ಅಲ್ಲೇ ಗಣಪತಿ ದೇವಸ್ಥಾನ ಇತ್ತು, ಅಲ್ಲೇ ಕೈ ಮುಕ್ಕೊಂಡು ಅಲ್ಲೇ ಪಕ್ಕದಲ್ಲಿರುವಂಥ ನಮ್ಮ ರಾಯರು, ನನ್ನ ಆರಾಧ್ಯ ದೈವ ರಾಯರ ಮಠಕ್ಕೂ ಹೋದೆ ನೋಡಿ. ಅದೇ ಅದೃಷ್ಟ ಅನ್ನೋದಂತೂ ಇದಕ್ಕೇನೆ ಅಂತ ಹೇಳ್ಬೋದು. ರಾಯರ ಮಠಕ್ಕೆ ಹೋದ್ವಿ, ಅಲ್ಲೇ ಕೈ ಮುಕ್ಕೊಂಡು ಅಲ್ಲೇ ಮಂತ್ರಾಕ್ಷತೆ ತಗೊಂಡು ಅಲ್ಲಿಂದ ಬಂದು ಇನ್ನೊಂದು ಪ್ಲೇಸಿಗೆ ಬಂದ್ವಿ, ನಂಜುಂಡೇಶ್ವರ ಪರಶುರಾಮ ದೇವಸ್ಥಾನಕ್ಕೆ ಬಂದ್ವಿ. ಇದು ಬಂದು ಪ್ರಸನ್ನ ಅಂದರೆ ಪರಶುರಾಮ ದೇವಸ್ಥಾನ ಇದು. ನಂಜುಂಡೇಶ್ವರನ್ನು ಮೇನ್ ಇರೋದು ನಂಜುಂಡೇಶ್ವರ ಇಲ್ಲೇ. ಇಲ್ಲೂ ಪೂಜೆ ಎಲ್ಲ ತುಂಬ ಚೆನ್ನಾಗಿ ನಡೆಯುತ್ತೆ. ಹಾಗೆ ನಿಮ್ಮ ಒಂದು ಏನಾದ್ರು ಒಂದು ಸಂಕಲ್ಪ ಮಾಡಿಕೊಂಡು ಇಲ್ಲಿ ಒಮ್ಮೆ ಬಂದು ಹೋದರೆ ತುಂಬ ತುಂಬಾ ಒಂದು ಸಕ್ಸಸ್ಫುಲ್ಲು ಅಂತಲೇ ಹೇಳ್ಬೋದು. ನೀವೇನಾರು ಮನಸ್ಸಲ್ಲಿ ಅಂದ್ಕೊಂಡು ಬಂದು ಇಲ್ಲಿ ದೇವ್ರ ದರ್ಶನ ಮಾಡ್ಕೊಂಡು ಹೋದರೆ ತುಂಬಾ ಒಂದು ಸಕ್ಸಸ್ಸು ಅಂತ ಅನ್ಬೋದು. ನೀವೇನೇ ಮನಸ್ಸಲ್ಲಿ ಅದು ಮಾಡ್ಕೊಂಡು ಇಲ್ಲಿನೂ ನಂಜುಂಡೇಶ್ವರ ಮತ್ತು ಹಾಗೆ ಪರಶುರಾಮ ಪಾರ್ವತಿ ಇಲ್ಲಿಯೂ ನೆಲೆಸಿದ್ದಾರೆ. ಮತ್ತು ಹಾಗೆ ಇಲ್ಲಿ ಮೇಯ್ನ್ ಇಲ್ಲಿ ತುಳಸಿ ಕಟ್ಟೆ ಇದು ಒಂದು ಮೇಯ್ನ್ ಇಲ್ಲಿ. ಮತ್ತು ಇಲ್ಲಿ ಮೂಲವಾದಿ ಅಂದರೆ ಮೂಲ ದೇವರು ಇರೋದೇ ಇಲ್ಲಿ. ಅದನ್ನು ನಾವು ವೀಡಿಯೋ ಶೂಟ್ ಮಾಡಬಾರ್ದಂತೆ, ಫೋಟೋ ತೆಗಿಲೂಬಾರ್ದಂತೆ. ಆಲ್ಮೋಸ್ಟ್ ನಂಜನಗೂಡಲ್ಲೂ ಫೋಟೋಸ್ಗಳನ್ನ ತೆಗಿಯೋಕ್ಕೆ ಬಿಡಲ್ಲ. ನಂಜನಗೂಡು ಗರ್ಭಗುಡಿದು ಚಾಮುಂಡೇಶ್ವರಿದೇ ಆಗಲಿ ನಂಜುಂಡೇಶ್ವರಂದೇ ಆಗಲಿ ಹಾಗೆ ಮೂಲ ಇರುತ್ತಲ್ಲ ಅದನ್ನು ಫೋಟೋ ಶೂಟ್ ಮಾಡೋಕ್ಕೆ ಬಿಡಲ್ಲ. ಕ್ಯಾಮ್ರಾ ಇತ್ತು, ಆದರೂ ನಾನು ಒಂಚೂರು ಪರ್ಮಿಷನ್ ಕೇಳ್ಕೊಂಡು ವೀಡಿಯೋಸ್ ಮಾಡಿದೆ. ನಾನು ಅಲ್ಲಿದ್ದು ಸುತ್ತದು ದೇವ್ರದ್ದೆಲ್ಲ ವೀಡಿಯೋ ಮಾಡಿಕೊಂಡೆ. ಮತ್ತು ಹಾಗೆ ಅಲ್ಲಿಂದ ಮುಗಿಸ್ಕೊಂಡು ಇದೆಲ್ಲ ಒಂದು ದೇವ್ರದ್ದು ಒಂದು ವೀಡಿಯೋಗಳೆಲ್ಲ. ಮತ್ತು ಇಲ್ಲಿ ಬಂದು ನಂಜುಂಡೇಶ್ವರಂದು ಒಂದು ವಿಗ್ರಹಗಳೆಲ್ಲ ಇದ್ದು ಅದೆಲ್ಲ ಇದು ಮಾಡಿಕೊಂಡು ಪ್ರಸನ್ನ ಅಂದರೆ ಪರಶುರಾಮ ಅಂತಲೇ ದೇವರಿದು. ನೀವೊಂದು ಏನೇ ಒಂದು ಸಂಕಲ್ಪ ಮಾಡ್ಕೊಂಡು ಬಂದು, ಮತ್ತು ಇಲ್ಲಿ ಒಂದು ಕೊಳ ಇದೆ, ಕೊಳದಲ್ಲಿ ಆಮೆಗಳು ಬಿಟ್ಟಿರ್ತಾರೆ, ತೋರಿಸ್ತೀನಿ ನೆಕ್ಸ್ಟು. ಫ್ರೆಂಡ್ಸ್, ಹಾಗೆ ಇಲ್ಲಿ ನಾಗರ ಒಂದು ಪ್ರತಿಷ್ಠಾಪನೆ ಮಾಡಿದ್ದಾರೆ. ನಿಮಗೆ ಒಂದು ಸಂತಾನ ಬಗ್ಗೆ ಆಗಲಿ, ಒಂದು ಮದುವೆ ಕಾರ್ಯಗಳಾಗಲಿ, ಎಂಥದೇ ಹೋಗಲಿ, ನಿಮ್ಮ ಕಾರ್ಯಗಳೆಲ್ಲ ವಿಳಂಬ ಆಗ್ತಾಯಿದ್ರೆ ಇಲ್ಲಿಗೊಮ್ಮೆ ಬಂದು ಭೇಟಿ ನೀಡಿ. ಖಂಡಿತ ನಿಮ್ಮ ಎಲ್ಲ ವ್ಯವಹಾರಗಳು ಒಂದು ಸಕ್ಸಸ್ ಅಂತಲೇ ಹೇಳ್ಬೋದು. ಏಕೆಂದರೆ ನಂಜುಂಡೇಶ್ವರನೇ ಆಗಲಿ, ಇದು ಎರಡು ಒಂದೇ. ಅಂದರೆ ಮೂಲ ಇರೋದು ಇಲ್ಲಿನೇ ಈ ನಂಜುಂಡೇಶ್ವರ, ಅಲ್ಲಿ ಆರಾಧನೆ ಮಾಡೋದು ನಂಜುಂಡೇಶ್ವರಂದು. ಫ್ರೆಂಡ್ಸ್, ಹಾಗೆ ಇಲ್ಲಿ ನಾಗರಕಲ್ಲೆಲ್ಲ ಪ್ರತಿಷ್ಠಾಪನೆ ಮಾಡಿಸಿದ್ದಾರೆ. ನನಗಂತೂ ಇವತ್ತು ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಒಂದೇ ದಿನದಲ್ಲಿ 3 ದೇವಸ್ಥಾನ ಪ್ರದರ್ಶನ ಆಯಿತು ನನಗೆ. ಯಾಕಂದರೆ ನಂಜುಂಡೇಶ್ವರ ಮತ್ತು ಹಾಗೆ ನಮ್ಮ ರಾಯರು ಮತ್ತು ಹಾಗೆ ಬಂದು ನಮ್ಮ ನಂಜುಂಡೇಶ್ವರ ಎರಡು ಸ್ಥಳನೂ ನೋಡಿಕೊಂಡೆ. ಹಾಗೆ ಬಂದು ಇಲ್ಲಿ ಪಾರ್ವತಿ ದೇವಿದು ಒಂದು ಫೋಟೋ ಇತ್ತು, ಅಲ್ಲಿ ಫೋಟೋ ತೆಗಿಬಾರ್ದು ಅಂದರು. ಪಾಪ ಅಲ್ಲಿ ಅಣ್ಣ ಒಬ್ಬರಿದ್ದಾರೆ, ಅವ್ರು ನಮಗೆ ಸ್ವಲ್ಪ ಹೆಲ್ಪ್ ಮಾಡಿದ್ರು ಫ್ರೆಂಡ್ಸ್. ಹಾಗೆ ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಹಾಗೆ ನಾವು ಬರ್ತಾಯಿದ್ವಿ, ಇನ್ನೂ 11 ಗಂಟೆ ಆದರೂ ಎಷ್ಟು ಇಬ್ಬನಿ ಇತ್ತು ಅಂದರೆ ಚಾಮುಂಡಿ ಬೆಟ್ಟ ಕಾಣಿಸ್ತಾನೆ ಇದ್ದಿದ್ದಿಲ್ಲ. Okay friends, bye.